Hi friends, welcome back to Ragini CR YouTube channel. This vlog is all about a travel vlog from Bangalore to Ayodhya. Yes, so ನಾವು ಹೊರಟಿರೋದು ಬ್ಯಾಂಗ್ಳೂರಿಂದ ಅಯೋಧ್ಯೆಗೆ. ನಾವು ಮನೆ ಬಿಟ್ಟಿದ್ದು it was like 4 AM ಮನೆಗೆ ಬಿಟ್ಟು we reached airport by 6 o'clock. ನಮಗೆ ಫ್ಲೈಟ್ ಇದ್ದಿದ್ದು 7:40 and it took like nearly 2.5 hours to reach Ayodhya. So ಹೇಗಿದೆ ನೋಡಿ the scene ಎಲ್ಲ ತುಂಬಾ ಚೆನ್ನಾಗಿತ್ತು. And this is my sister's first flight travel. Finally we reached Ayodhya at 10:30. And ಅಯೋಧ್ಯದಲ್ಲಿ ನಾವು ಬಂದಿದ್ದು South Indian hotel. So this is the hotel. ಯಾರಾದರೂ ಹೋಟೆಲ್ ಪ್ರಿಫರ್ ಮಾಡೋ ಥರ ಇದ್ದರೆ, ಅಂದರೆ ಹೋಟೆಲ್ ಬರೋ ಥರ ಇದ್ದರೆ ಅಯೋಧ್ಯೆನಲ್ಲಿ, I prefer
Famous hotel for South Indian.
this.
ಅಯೋಧ್ಯೆಗೆ ಬರೋರು ನಾನು ರೆಫರ್ ಮಾಡೋದು come to Curry Leaf South Indian hotel.
ठीक है, दो पाव भाजी, दो प्लेट आलू पराठा, चार रसम राइस, तीन पीच आइसक्रीम। इधर आपका मॉकटेल या बेवरेज रहेगा।
ಗಾಡಿ कैसा चलाएंगे?
नहीं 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 मैडम।
ये तो भैया और अंदर आ जाओ।
नहीं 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 नहीं।
ಒಂದ್ ಆಟೋದಲ್ಲಿ 7 ಜನ ಕೂತ್ಕೊಂಡು ಹೋಗ್ತೀವಿ.
नहीं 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 भाई, सही है आपको सही है।
Hi, welcome to Ayodhya. ಇದು ನಮ್ಮ ರೂಮ್ ಇವತ್ತಿನ ಸ್ಟೇ ಅಯೋಧ್ಯದಲ್ಲಿ. ಫ್ರೆಂಡ್ಸ್, ಅಯೋಧ್ಯೆಗೆ ಬಂದು ಏರ್ಪೋರ್ಟಿಗೆ ಬಂದಿದ ತಕ್ಷಣವೇ we had our lunch. Lunch ಮುಗಿಸ್ಕೊಂಡು, ಸೊ ಮಧ್ಯಾಹ್ನ ಆಗಿತ್ತಲ್ಲ, ಟೆಂಪಲ್ಗೆ ಹೋಗೋದು ಬೇಡ, ತುಂಬಾ ರಶ್ ಇರುತ್ತೆ ಅಂತ ಹೇಳಿದ್ರು. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ರೂಮಿಗೆ ಬಂದು ರೆಸ್ಟ್ ಮಾಡಿ ಇವಾಗ ಸಂಜೆ ಆಗಿದೆ, ಫ್ರೆಶ್ ಅಪ್ ಆಗಿದ್ದೀವಿ. ಹೀಗೆ ಎಲ್ಲರೂ ಕೂಡ ಸ್ಯಾರಿ ಹಾಕ್ಕೊಂಡಿದ್ದೀವಿ. ಸೊ ಎಲ್ಲರೂ ರೆಡಿ ಆದಮೇಲೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಟೆಂಪಲ್ಗೆ ಹೋಗುವಾಗ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ನಮ್ಮ ಜೊತೆ ಎಲ್ಲ ಲೇಡೀಸ್ ಇದ್ದಾರೆ ಆ್ಯಂಡ್ 3 ಗೈಸ್ ಹುಡುಗರು ಕೂಡ ಇದ್ದಾರೆ. ಸೊ ಅಲ್ಲಿ introduce all of them. So ಟೆಂಪಲ್ಗೆ ಹೋಗ್ತೀವಿ. ಮೋಸ್ಟ್ ಪ್ರಾಬಬ್ಲಿ ಅಲ್ಲಿ ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ ಅಲೋ ಇರೋದಿಲ್ಲ. ಸೊ ಅದಕ್ಕೆ ಈಗಲೇ ಹೇಳ್ತಾ ಇದ್ದೀನಿ. ಟೆಂಪಲ್ಗೆ ಹೋಗ್ಬಿಟ್ಟು ಬಂದು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲರೂ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಾನು ನನ್ನ ಜೊತೆ ಇರುವಂಥ ಫ್ರೆಂಡ್ಸ್ನ ಪರಿಚಯ ಮಾಡಿಸ್ತೀನಿ. Aunty, say your name.
Anupama Singh.
Anupama Singh.
Singh.
ಎಲ್ಲಿಂದ?
ನಾನು ಬೆಂಗಳೂರಿಂದ.
ಆಂಟಿ?
ನಾನು ವಿಜಯ, ತಿಪ್ಟೂರಿಂದ.
ನಿಮ್ಮ ಹೆಸರು ರತ್ನ.
ರತ್ನ. ಸುಚಿತ್ರ.
ಸುಚಿತ್ರ.
ಹಾಗಿದ್ರೆ ನಾನು ಮೈಸೂರವಳು, ಬೆಂಗಳೂರು ಬಂದು ಸೆಟ್ಲ್ ಆಗಿದ್ದೀನಿ.
ಎಸ್. ಅಂಡ್ ಇವರೊಬ್ರು ಇದ್ದಾರೆ.
ಪ್ರಸಾದ್.
ಫ್ರಮ್ ಬಿಜಾಪುರ್.
ಬಿಜಾಪುರ್.
ಇರೋದು ಬ್ಯಾಂಗ್ಳೂರ್.
ಬ್ಯಾಂಗ್ಳೂರ್.
ಎಸ್. ಸೊ ಇನ್ನಿಬ್ರು ಮಿಸ್ ಆಗಿದ್ದಾರೆ, ಅವರು ಮೇನ್ ಹೆಡ್ ಕಾಲಲ್ಲಿ ಬ್ಯುಸಿ ಆಗಿದ್ದಾರೆ. ಆ ಮೇನ್ ಹೆಡ್ is here. ಬನ್ನಿ ಬನ್ನಿ. ಎಸ್ ಎಸ್. ಹಾಂ, ಇವರು ಮೇನ್ ಹೆಡ್ ಆರ್ಗನೈಸರ್ ಈ ಒಂದು ಟ್ರಿಪ್ಗೆ. ಹೇಳಿ ನಿಮ್ಮ ಹೆಸರು?
ನಾನು ಶ್ರೀಪ್ರಿಯಾ, ಬೆಂಗಳೂರಿಂದ.
ಎಸ್, ಇವರೇ ನಮಗೆ ಹೆಡ್, ಎಲ್ಲ ಗೈಡ್ ಮಾಡೋದೆಲ್ಲ ಇವರೇ. ಸೊ ಆಲ್ 4 ಡೇಸ್ ಇವ್ರ ಜೊತೆನೆ. ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಆ್ಯಂಡ್ ಇದೇನು ನೀವು ಕ್ರೇನ್ ನೋಡ್ತಾ ಇದ್ದೀರಲ್ವಾ, ಅದೇ ayodhya ಟೆಂಪಲ್ಲು. ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನೂ. ಸೊ ನೋಡಿ, ನಾವಿರೋ ಪ್ಲೇಸಿಂದ ಹೀಗೆ ಕಾಣಿಸುತ್ತೆ ಟೆಂಪಲ್ಲು. ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದೆಲ್ಲ ಕಾಣಿಸ್ತಾ ಇದೆ. ನೋಡಿ ಜನ ಹೇಗೆ ಹೋಗ್ತಾ ಇದ್ದಾರೆ. ನಾವು ಮಧ್ಯಾಹ್ನ ತುಂಬ ರಶ್ ಇರುತ್ತೆ ಅಂತ ಹೇಳಿ ಇವಾಗ ಸಂಜೆ ಹೋಗೋಣ ಅಂತ ಹೊರಟಿದ್ದೀವಿ. ಈಗ ಆಲ್ರೆಡಿ ಟೈಮ್ ಬಂದು 5:30 ಆಗಿದೆ. ಇವಾಗ ಕ್ಯಾಬ್ ಬಂತು, ಹತ್ಕೊತಾ ಇದ್ದೀವಿ. How was your flight experience ಅಂತ? ಇಷ್ಟು ವರ್ಷ ಆದಮೇಲೆ ಫಸ್ಟ್ ಟೈಮ್ ಫ್ಲೈಟ್ ಹತ್ತಿದ್ದೀರಾ, ಅದು ಅಯೋಧ್ಯೆಗೆ ಬಂದಿದ್ದೀರಾ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಅದೇ ಅದನ್ನ ಏನಂತ ತಗೋಬೇಕು ನಾವು?
ಆಮೇಲೆ ನಿಮ್ಮ ಮನೆಗೆ ಹೋಗಿ ನಗ್ಗೋದ್ ಬೇಡಪ್ಪ, ನಾನು ನೆನ್ಸ್ಕೊಂಡು
ನಗಕ್ಕೆ ತಾನೇ ಮತ್ತೆ ಎಲ್ಲ ಮಾಡೋದು ನಾವು. ನೀವು ನಗಸ್ತೀರಾ ಅಂದ್ರೆ ನಮ್ಗೆ ನಗಕ್ಕೇನು ಬೇಜಾರಿಲ್ಲ. ಹೇಳಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ನಾನ್ ಬೇಜಾರೇನಾಗ್ತಾ ಇಲ್ಲ, ಆನ್ಸರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಆನ್ಸರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಏನ್
ನೋಡಿ, ನಿಮ್ ಎಂತ ಅಭಿಮಾನಿಗಳೆಲ್ಲ ಇದ್ದಾರೆ, ನಿಮ್ಮ ಆನ್ಸರ್ಗೆ ವೇಟ್ ಮಾಡ್ತಿದ್ದಾರೆ. ಪ್ಲೀಸ್ ಬೇಗ ಹೇಳಿ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಫ್ಲೈಟ್ ಅಲ್ಲಿಂದ ಇಲ್ಲಿಗೆ ಬಂದಾಗ ಹೇಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಹೇಳಿ, ಮನ್ಸು ಬಿಚ್ಚಿ ಮಾತಾಡಿ. ಹೆಂಗ್ ಬರ್ತೋ ಹಂಗೆ ಹೇಳಿ, ಪರವಾಗಿಲ್ಲ, ಹಿಂಗೆ ಹೇಳ್ಬೇಕಂತ ಏನಿಲ್ಲ. ಹೇಳಿ ಹೇಳಿ.
ನೀವು ವೈರಲ್ ಆಗ್ಬಿಟ್ಟು.
ಅಯ್ಯೋ, ಅದೇ ನೇಮ್ ಫೇಮ್ ಎಲ್ಲ ಬಂದ್ಬಿಟ್ರೆ ಪಾಪ ಅವರಿಗೆ.
ಬಿಗ್ ಬಾಸ್, ಬಿಗ್ ಬಾಸ್ ಅಲ್ಲಿ ಕರೆದು.
ನೀವೇ ನೀವು ಅಯ್ಯೋ ಉತ್ತರ ಕೊಡ್ರಿ, ನೀವೇನ್ ನೀವು?
ಹಾ, ಹೇಳಿ ಹೇಳಿ.
ಇದಕ್ ಹೋಗಿದ್ದ? ಓ, ಇದಕ್ ಹೋಗಿದ್ದ? ದೇವ್ರ್ ನೋಡಕ್ ಹೋಗಿರ್ಲಿಲ್ವ ನೀನು?
ಓ, ಹಂಗೆಲ್ಲ ಪ್ಲಾನ್ ಮಾಡಿದ್ರೆ
ಊರವ್ರು.
ಊರವ್ರು ಸಾವಿರ ಮಾತಾಡ್ಲಿ, ನಿಮ್ಮ ಹಸ್ಬೆಂಡ್ ಸಾವಿರ ಮಾತಾಡ್ಲಿ, ನಮಗೋಸ್ಕರ ಎರಡು ಮಾತಾಡಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಎಲ್ಲರಿಗೂ ಗೊತ್ತಾಗ್ಲಿ ನೀವು ಫ್ಲೈಟ್ ಹತ್ತಿದ್ದೀರಾ ಅಂತ.
ಫ್ಲೈಟಲ್ಲಿ ಬಂದಿದ್ದೆಲ್ಲ ಚೆನ್ನಾಗಿತ್ತು ಜರ್ನಿ.
ಹೌದಾ? ಮತ್ತೆ ನೆಕ್ಸ್ಟ್
ಒಂದ್ ಸ್ವಲ್ಪ ಕಲ್ಲು ಬಂಡೆ ಮರಳು ಮಣ್ಣು ಕಡ್ಡಿ ಕಸ
ಅದೆಲ್ಲ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ನೀವೇ ತಾನೇ ಹೇಳಿದ್ರಿ ನಂಗೆ. ಕಲ್ಲು ಕಡ್ಡಿ ಕಸ ಎಲ್ಲ ಮಾಮೂಲಿ, ಯಾವುದು ತಿಪ್ಟೂರಲ್ಲಿ ಬಳ್ದು ಬಳ್ದು ಹಾಕಿದೀನಿ ಕಸನ ಅಂದ್ರೆ.
ನಾನೇ ಸೆಟ್ ಆಗುತ್ತೆ, ನಿಮಗೆ ಸೆಟ್ ಆಗ್ಬೇಕು.
ಅಯ್ಯೋ, ಫುಲ್ಲು ಆ ಮಣ್ಣು ಇರೋದಕ್ಕೂ ಅದಕ್ಕೂ ಕಲರ್ ಇರೋದಕ್ಕೂ ಫುಲ್ಲು ಡಸ್ಟ್. ಎಲ್ಲರೂ ಅದಕ್ಕೆ ಮಾಸ್ಕ್ ಹಾಕೊಂಡು ಮೂಗು ಮುಚ್ಕೊಂಡು ಕೂತಿರೋದು.
ಬೆಂಗಳೂರಿಂದ ತುಂಬಾ ಚೆನ್ನಾಗಿ ಬಂದ್ವಿ
ಅಲ್ವಾ? 2.5 ಅವರ್ ಹೆಂಗ್ ಹೋಯ್ತು ಅಂತಾನೆ ಗೊತ್ತಾಗಿಲ್ಲ ಫ್ಲೈಟಲ್ಲಿ.
2.5 ಅವರ್ ನಿಮ್ದು?
ಹಾ, ನೀವೆಲ್ಲಿಂದ ಬಂದಿದ್ದು?
ನಾವು ಮೊದಲು ಬೆಂಗಳೂರಿಂದ ಡೆಲ್ಲಿಗೆ.
ಓಹೋ.
4:30 to 7:30, 3 hours journey.
Okay.
1.5 hour gap.
Okay.
Then
ಅದೇ ಆ ಗ್ಯಾಪಲ್ಲೇ ನಿಮಗೆ ಟೈಮ್ ವೇಸ್ಟ್ ಆಗಿರೋದು.
ಇಲ್ಲ, ಮೂರು ಅವರ್ ಆಯ್ತಲ್ಲ ಡೆಲ್ಲಿಗೆ.
Okay.
From again Delhi to Ayodhya 1 hour journey. From 10 to 11. We reached at 11 o'clock.
ನಾವು ಅಷ್ಟೇ ಬಂದ್ವಿ, ನಿಮಗೋಸ್ಕರನೇ ವೇಟ್ ಮಾಡ್ತಿದ್ವಿ ಏರ್ಪೋರ್ಟಲ್ಲಿ. ಮಾರ್ನಿಂಗ್ ಸನ್ ರೈಸ್ ನೋಡಿದ್ದು, ಇವಾಗ ಸನ್ ಸೆಟ್ ನೋಡ್ತಾ ಇದೀವಿ. ಬೆಳಗ್ಗೆ ಸೂಪರ್ ಆಗಿತ್ತಲ್ಲ ಏರ್ಪೋರ್ಟಲ್ಲಿ. ಇಲ್ಲಿ ಆಟೋಗಳೆಲ್ಲ ಎಷ್ಟು ಡಿಫ್ರೆಂಟ್ ಆಗಿದಾವಲ್ವಾ, ಓಪನ್ ಆಟೋ. ಸೊ ಇವಾಗ ನಮ್ಮದು ಆಟೋ ಅಲ್ಲ ಜರ್ನಿ. ಓ ಮೈ ಗಾಡ್.
ಆಟೋ नहीं रहेगा ಮೇಡಮ್.
ಕಾರ? ಓ ಓಕೆ. ಚಳಿ ಆಗ್ತಾದೆ, ಅದಕ್ಕೆ ಎಲ್ಲರೂ ಶಾಲು ಸ್ವೆಟರು ಜಾಕೆಟು ಹಾಕೊಂಡಿದೀವಿ. ಮಧ್ಯಾಹ್ನ ಅಷ್ಟು ಗೊತ್ತಾಗ್ಲಿಲ್ಲ, ಬಟ್ ಇವಾಗ ಆಲ್ರೆಡಿ ಚಳಿ ಸ್ಟಾರ್ಟ್ ಆಗಿದೆ ನೋಡಿ. ಅದಕ್ಕೆ ಎಲ್ಲರೂ ಶಾಲ್ ಇಟ್ಕೊಂಡಿದ್ದಾರೆ, ಸ್ವೆಟರ್ಸ್ ಹಾಕೊಂಡಿದ್ದಾರೆ, ಮಫ್ಲರ್ಸ್ ಇಟ್ಕೊಂಡಿದ್ದಾರೆ, ಜಾಕೆಟ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದಾರೆ. ಇವಾಗ ಮತ್ತೊಂದು ಕಾರ್ ಬರುತ್ತೆ, ಅದಕ್ಕೋಸ್ಕರ ವೇಟಿಂಗು. ಆ ಕಾರ್ ಬಂದಿದ ತಕ್ಷಣ ಜರ್ನಿ ಮತ್ತೆ ಕಂಟಿನ್ಯೂ ಆಗುತ್ತೆ. ಇವಾಗ ಆ್ಯಕ್ಚುಲಿ ಎರಡು ಕಾರಿಗೆ ಡಿವೈಡ್ ಆದ್ವಿ. ಇಲ್ಲಿ 4 ಮೆಂಬರ್ಸ್ ಇದ್ದೀವಿ ಆ್ಯಂಡ್ ಇನ್ನೊಂದು ಕಾರಲ್ಲಿ 4 ಮೆಂಬರ್ಸ್ ಇದ್ದೀವಿ. ನೋಡಿ ಮುಂದೆ ಹೋಗ್ತಾ ಇದೆ ಕಾರು.
अच्छा, चप्पल उतार के जाना है?
नहीं नहीं, चप्पल पहन के वहाँ आगे मंदिर है, जहाँ गाय है ना उसके आगे मंदिर है। वहाँ पर चप्पल उतार के अंदर दर्शन कर लीजिए। चप्पल पहनने के बाद इधर सरजू नदी का किनारा देखिएगा, यहीं आरती होगी उसको देखिएगा, फिर आइएगा।
ठीक है,
यहीं पे हम लोग रहेंगे आगे पार्किंग में।
पार्किंग में रहेंगे।
ठीक है।
ಹಾ, ಇವಾಗ ದೇವಸ್ಥಾನ ದರ್ಶನ. ವಾವ್, ಇಲ್ಲಿ ನೋಡಮ್ಮು,
ಸರಯು ನದಿ ಅಲ್ಲ?
ಶರಾಯು ನದಿ.
ಆಕ್ಚುಲಿ ರಾಮ ಮಂದಿರ್ಗೆ 8 o'clock ಮೇಲೆ ಹೋದ್ರೆ ರಶ್ ಕಮ್ಮಿ ಇರುತ್ತೆ ಅಂತ ಫಸ್ಟ್ ಇದನ್ನ ನೋಡ್ಕೊಂಬನ್ನಿ ಅಂತ ಹೇಳಿದ್ರು.
ಹಾ,
ಸೊ ಇಲ್ಲಿ ಆರತಿ ನೋಡ್ಬಿಟ್ಟು ನಾವು ನೆಕ್ಸ್ಟು ರಾಮ ಮಂದಿರ್ಗೆ ಹೋಗ್ತೀವಿ. ಸೊ ಇದು ದೇವಸ್ಥಾನ ಯಾವ್ದಂತ ಗೊತ್ತಿಲ್ಲ. ಸೊ ಈ ದೇವಸ್ಥಾನದ ಹೋದ್ಮೇಲೆ
ಯಾವ ದೇವಸ್ಥಾನ ಅವ್ರು ಹೇಳಿದ್ದು?
ಗುಪ್ತ ಘಾಟ್, ಗುಪ್ತರ್ ಘಾಟ್.
ಗುಪ್ತರ್ ಘಾಟ್ ದೇವಸ್ಥಾನದ ಹೆಸರು. ಗೈಸ್, ಆರತಿ ನಡೀತಾ ಇದೆ ನೋಡಿ ಇವಾಗ, ಸಂಜೆ ಆರತಿ ಇದು. ಸರಾಯು ನದಿ ಇದು ಆರತಿ ಆಗಿದ್ದು. ಸೊ ನೋಡಿ, ಇದೆ ಸರಾಯು ನದಿ. ಶ್ರೀರಾಮನ ಪಾದ, ಶ್ರೀರಾಮನ ಪಾದ ಚರಣ.
ತುಂಬಾ ಚಳಿ ಇದೆ. ಪಾರ್ಕ್ ತರ ಇದೆ.
ಸೊ ನೋಡಿ ಗೈಸ್, ಇದು ಪಾರ್ಕ್ ತರ ಇದೆ. ಅಲ್ಲಿ ಮುಂದೆ ಕಾಣ್ತಾ ಇರೋದು ಕಿಡ್ಸ್ ಫನ್ ಝೋನ್ ಅಂತೆ. ಮಕ್ಕಳಿಗೆ ಫನ್ ಆಕ್ಟಿವಿಟೀಸ್ ಎಲ್ಲ ಇದೆ, ಅಲ್ಲಿ ಆಟ ಆಡೋದೆಲ್ಲ ಇದೆ. ಹಾಗೆ ತುಂಬಾನೇ ಚಳಿ ಇದೆ, ಸೀರಿಯಸ್ಲಿ ಆಗ್ತಾನೆ ಇಲ್ಲ ನನ್ನ ಕೈಲಂತೂ. ಫುಲ್ ಚಳಿ ಇದೆ, ಫುಲ್ ನಡುಗ್ತಾ ಇದೀವಿ ಎಲ್ಲರೂ. ನೋಡಿ, ಎಲ್ಲರೂ ಶಾಲು, ಸ್ವೆಟರ್, ಜಾಕೆಟ್ ಹಾಕೊಂಡಿದ್ದೀವಿ. ಸಖತ್ತು ಚಳಿ ಆಗ್ತದೆ.
ಮಧ್ಯಾಹ್ನ ಎಲ್ಲ
ಮಧ್ಯಾಹ್ನ ಅಂತೂ ಫುಲ್ ಬಿಸಿಲಿತ್ತು, ಓಕೆನಾ. ಇವಾಗ ಸಂಜೆ ಆಗ್ತಾ ಆಗ್ತಾ ಸಿಕ್ಕಾಪಟ್ಟೆ ಚಳಿ ಇದೆ. ನೀವು ಯಾರಾದರೂ ಪ್ರಯಾಗಗೋ ಕುಂಭಮೇಳಕ್ಕೋ ಎಲ್ಲಿ ಬರೋ ಥರ ಇದ್ದರೆ ಎಲ್ಲರೂ ಸ್ವೆಟ್ರು ಜಾಕೆಟು ಕ್ಯಾರಿ ಮಾಡಿ, ಸಿಕ್ಕಾಪಟ್ಟೆ ಚಳಿ ಇದೆ. ನೋಡಿ ಫ್ರೆಂಡ್ಸ್, ದೇವರು ಎಷ್ಟು ಚೆನ್ನಾಗಿದೆ. ಇಲ್ಲಿ ಎಲ್ಲ ಕಡೆ ಇದೇ ಪ್ರಸಾದ ಅಂತ ಕೊಡೋದು ನಮಗೆ. ಇಲ್ಲೇನು ಮಂಗಳಾರತಿ ಎಲ್ಲ ಏನು ಮಾಡಿಕೊಡೋದಿಲ್ಲ, ಜಸ್ಟ್ ಹೋಗೋದು, ದೇವ್ರ ಕೈ ಮುಗಿಯೋದು, ಬರ್ತಾ ಇರೋದು ಅಷ್ಟೇ.
ತೋಳಿ ಬೇಡ ಅನ್ಬಾರ್ದು ಹಂಗೆ.
ಬೇಡಪ್ಪ, ಅದಕ್ಕೆ ತಗೊಂಡು ನೀನು ಬೇಡ ಅನ್ಬಾರ್ದಂತ. ಈ ದೇವಸ್ಥಾನ ನೋಡಾದ್ಮೇಲೆ ನಾವು ಅಯೋಧ್ಯೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೇನು ನಮಗೆ ದರ್ಶನ ಮುಗೀತು ಅಯೋಧ್ಯೆಯಲ್ಲಿ. ಸೊ ರಾಮನ್ನ ದರ್ಶನ ಮಾಡಿಕೊಂಡು ನೋಡಿಕೊಂಡು ತುಂಬಾ ಚೆನ್ನಾಗಿತ್ತು. ದೇವ್ರು ನೋಡ್ತಾ ಇದ್ರೆ ಎರಡು ಕಣ್ಣೇ ಸಾಲದು, ಶ್ರೀರಾಮ ಅಷ್ಟು ಚೆನ್ನಾಗಿತ್ತು. ಫೈನಲಿ ನಾವು the time is 10:30. ದರ್ಶನ ಆರಾಮಾಗಾಯಿತು. ನಾವು ನಾರ್ಮಲ್ ದರ್ಶನಕ್ಕೆ ಹೋಗಿಲ್ಲ, VIP ದರ್ಶನಕ್ಕೆ ಹೋಗಿದ್ದು. ಸೊ ಇವಾಗ ಬ್ಯಾಕ್ ಟು ರೂಮ್ ಹೋಗ್ತಾ ಇದೀವಿ, ಇನ್ನೂ ಡಿನ್ನರ್ ಆಗಿಲ್ಲ. ಸೊ ಇವತ್ತಿಗೆ ಈ ನನ್ನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. So I'll get back to soon in my next vlog. ಅಂದರೆ next vlog is my Prayagraj. Okay, ಅಲ್ಲಿ ಹೋಗಿ ಸಿಗೋಣ. ಬಾಯ್.